ಸರ್ ನಮಸ್ತೆ. ಇಂದು ಹೊನ್ನಾಳಿ ಸ್ಟೇಡಿಯಮಲ್ಲಿ ಸ್ಟೇಟ್ ಲೆವೆಲ್ ಶಟ್ಲ್ ಬ್ಯಾಡ್ಮಿಂಟನ್ ಸ್ಪರ್ಧೆ ನಮ್ಮ ಹೊನ್ನಾಳಿ ತಾಲೂಕಿನಲ್ಲಿ ಆಯೋಜಿಸಿರ್ತಾರೆ. ಈ ಶಟ್ಲ್ ಬ್ಯಾಡ್ಮಿಂಟನ್ ಕುಬೇರಪ್ಪ ಇವರ ಸವಿ ನೆನಪಿಗೋಸ್ಕರ ಶ್ರೀಮಂತರ ಕ್ರೀಡೆ ಆಗಿರುವಂಥ ಶಟ್ಲ್ ಬ್ಯಾಡ್ಮಿಂಟನನ್ನು ಹೊನ್ನಾಳಿ ತಾಲೂಕಿನ ಗ್ರಾಮೀಣ ಭಾಗದ ಮಕ್ಕಳಿಗೆ ಪರಿಚಯಿಸಿದಂಥ ವ್ಯಕ್ತಿ ಕುಬೇರಪ್ಪ. ಎಲ್ಲ 8ರಿಂದ 10 ವರ್ಷದ ಮಕ್ಕಳನ್ನು ಮನೆಯಿಂದ ಕರ್ಕೊಂಡು ಬಂದು ಶಟ್ಲ್ ಬ್ಯಾಡ್ಮಿಂಟನನ್ನು ಕಲಿಸಿ, ಹೊನ್ನಾಳಿ ನಗರದ ಮಕ್ಕಳಿಗೆ ಶಟ್ಲ್ ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟು, ಇಂದು ನಮ್ಮ ಹೊನ್ನಾಳಿಯ ಮಕ್ಕಳು ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲ್ ಆಟ ಆಡಿಬಿಟ್ಟು ಗೆದ್ದಿದ್ದಾರೆ. ಅದರಲ್ಲಿ ನನ್ನ ಮಗನೂ ಒಬ್ಬನಾಗಿದ್ದಾನೆ ಮತ್ತು ನನ್ನ ಸ್ನೇಹಿತರ ಮಗನಾದ ಧರ್ಮಪ್ಪ ಅವರ ಮಗನ ಮೇಘ ಅವರು ಮತ್ತು ವಿಶ್ವಾಸ್, ಇವರೆಲ್ಲ ನ್ಯಾಷನಲ್ ಲೆವೆಲಲ್ಲಿ ಆಟ ಆಡಿ ಹೊನ್ನಾಳಿನ ಪ್ರತಿನಿಧಿಸಿದ್ದಾರೆ. ಇದು ನಮಗೆ ತುಂಬ ಹೆಮ್ಮೆ ತಂದಿದೆ. ಕುಬೇರಪ್ಪ ಇವರು ಕ್ರೀಡಾಪಟುಗಳ ಅಭಿಮಾನಿಯಾಗಿ ಮಕ್ಕಳಿಗೆ ಕ್ರೀಡೆಗಳ ಬಗ್ಗೆ ತುಂಬ ಆಸಕ್ತಿಯನ್ನು ಮೂಡಿಸ್ತಾ ಇದ್ದರು. ಇವರು ಅಕಾಲಿಕವಾಗಿ 2 ವರ್ಷಗಳ ಹಿಂದೆ ಮರಣ ಹೊಂದಿದರು. ಅವರ ಒಂದು ದೊಡ್ಡ ಸವಿ ನೆನಪಿತ್ತು, ಸ್ಟೇಟ್ ಲೆವೆಲ್ ಬ್ಯಾಡ್ಮಿಂಟನ್ ನಾನು ಆಯೋಜನೆ ಮಾಡಬೇಕು ಅಂತ. ಅದಕ್ಕೋಸ್ಕರ ಅವರ ಕುಟುಂಬ ಸದಸ್ಯರು, ಪೋಷಕರು ಮತ್ತು ಶಟ್ಲ್ ಬ್ಯಾಡ್ಮಿಂಟನ್ ಸದಸ್ಯರು, ಸತೀಶ್ ಅವರು ಎಲ್ಲರೂ ಸೇರಿಬಿಟ್ಟು ಇವತ್ತು ಈ ಕ್ರೀಡೆಯನ್ನು ಆಯೋಜಿಸಿರ್ತಾರೆ. ಇದು ನಮ್ಮ ಹೊನ್ನಾಳಿಗೆ ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ಸಂಗತಿ ಅನ್ಸತ್ತೆ ಅಂತ ಹೇಳ್ಬೋದು. ಹಾಗೂ ನಮ್ಮ ಜನಪ್ರಿಯ ಶಾಸಕರು ಶ್ರೀ ಶಾಂತನಗೌಡರು, ತಂದೆ ಸಮಾನರಾದ ಶಾಂತನಗೌಡರು ಆಗಮಿಸಿ ಉದ್ಘಾಟನೆ ಮಾಡಿ ಕುಬೇರಪ್ಪನವರ ಬಗ್ಗೆ ಅಭಿಮಾನದ ಮಾತುಗಳನ್ನು ಆಡಿರ್ತಾರೆ. ಅದು ನಮಗೆಲ್ಲ ತುಂಬ ಹೆಮ್ಮೆ ತರುವಂಥ ಸಂಗತಿಯಾಗಿದೆ. ಹಾಗೂ ಈ ಕೋರ್ಟಲ್ಲಿ ಕೊರತೆ ಇರುವಂತಹ ವ್ಯವಸ್ಥೆ, ಗ್ಯಾಲರಿ ವ್ಯವಸ್ಥೆಯನ್ನು ಮಾಡಿಕೊಡುವುದಾಗಿ ಮನಸ್ಪೂರ್ವಕವಾಗಿ ಒಪ್ಪಿರುತ್ತಾರೆ. ಅದು ತುಂಬ ಸಂತೋಷಕರವಾದ ಸಂಗತಿಯಾಗಿದೆ.
ಮೇಡಮ್, ಈ ಕಾರ್ಯಕ್ರಮ ಅಂದರೆ ಶಟಲ್ ಬ್ಯಾಟ್ ಏನು ಸ್ಪೋರ್ಟ್ಸ್ ಆಯೋಜನೆ ಮಾಡಿದ್ರಿ. ಈ ಆಯೋಜನೆ ಮಾಡಿದ್ದು ಎಷ್ಟು ಜನ ಅಥವಾ ಯಾವ್ಯಾವ ಜಿಲ್ಲೆಯಿಂದ ಬರುವಂಥದ್ದು ಆ ಸ್ಪೋರ್ಟ್ಸ್ಗೆ ಇದೆ ಅಂತ ಹೇಳಿ.
ಸರ್, ಇಡೀ ಸ್ಟೇಟಲ್ಲಿ ಪ್ರತಿಯೊಂದು ಜಿಲ್ಲೆಯಿಂದಲೂ ಆಗಮಿಸಿದ್ದಾರೆ ಸರ್. ಗಂಗಾವತಿ, ಹುಬ್ಳಿ, ಧಾರವಾಡ, ಮೈಸೂರು, ಶಿವಮೊಗ್ಗ, ದಾವಣಗೆರೆ, ಎಲ್ಲ ಜಿಲ್ಲೆಯಿಂದಲೂ ಕ್ರೀಡಾಪಟುಗಳು ಆಗಮಿಸಿ ಕ್ರೀಡೆಯನ್ನು ಆಯೋಜನೆ ಮಾಡ್ತಾ ಇದ್ದಾರೆ ಸರ್. 9 ವರ್ಷ, 10 ವರ್ಷ, 16 ವರ್ಷ, 17 ವರ್ಷ, ಹೀಗೆ ಅವರ ವಯಸ್ಸಿಗೆ ತಕ್ಕನಾದಂಥ ಕ್ರೀಡಾಪಟುಗಳನ್ನು ಸಮನಾಗಿ ಆಟ ಆಡಿಸ್ಬಿಟ್ಟು ಅವರಿಗೆಲ್ಲ ಬಹುಮಾನಗಳನ್ನು ವಿತರಣೆ ಮಾಡುವಂತಹ ಪದ್ಧತಿಯನ್ನು ಮಾಡ್ಕೊಂಡಿದ್ದಾರೆ ಸರ್.
ಎಷ್ಟು ದಿವಸ ಮಾಡುವಂಥದ್ದು ಕಾರ್ಯಕ್ರಮ?
2 ದಿನ ಸರ್.
2 ದಿವಸ.
2 ದಿನ.
ನಾಳೆ ಫೈನಲ್ ಆಗುತ್ತೆ?
ನಾಳೆ ಫೈನಲ್ ಆಗುತ್ತೆ ಸರ್.